ಅಂದರೆ ರಾಜ್ಯ ಸರ್ಕಾರ ಕೆಳ ಕಳೆದ ಮೂರು ವರ್ಷದ ಹಿಂದೆ ಅಧಿಕಾರಕ್ಕೆ ಬರಲಾರ್ದಕ್ಕೆ ಮುಂಚೆ ಮಹದಾಯಿ ನೀರಿನ ಯೋಜನೆ ಬಗ್ಗೆ ಒಂದು ಆಶ್ವಾಸನೆ ಕೊಟ್ಟಿದ್ದರು. ಇವತ್ತು ಚಿಕ್ಕಮಗಳೂರಾಗಲಿ, ಬಳ್ಳ ಬೆಂಗಳೂರಾಗಲಿ, ಆಮೇಲೆ ಆ ಪಕ್ಕದ ಪ್ರದೇಶಗಳ ಕೆಲವೊಂದು ನೀರಿನ ಯೋಜನೆ ಬಗ್ಗೆ ಅವರು ಆಶ್ವಾಸನೆ ಕೊಟ್ಟು ಅಧಿಕಾರಕ್ಕೆ ಬಂದಿದ್ದಾರೆ. ಆದರೆ ಇವತ್ತಿನವರೆಗೆ ಅದು ಈಡೇರಿಸಿಲ್ಲ. ಒಂದು ಬ ಅಧಿಕಾರಕ್ಕೆ ಬಂದು ಎರಡು ವರ್ಷ ಆದರೂ ಕೂಡ ಆ ಬಡ್ಜೆಟಲ್ಲಿ ಎಷ್ಟು ಮೀಸಲಿಟ್ಟಿದ್ದಾರೋ ಇವತ್ತಿನವರೆಗೆ ಬಹಿರಂಗಪಡಿಸಿಲ್ಲ. ಅದಕ್ಕಾಗಿ ನಾವು ಇವತ್ತು ರಾಜ್ಯದಿಂದ ಎಲ್ಲ ಪದಾಧಿಕಾರಿಗಳು, ಕಾರ್ಯಕರ್ತರು ಎಲ್ಲರೂ ಸೇರಿ ಒಂದು ಹತ್ತು ಸಾವಿರ ಸನ ಹತ್ತು ಸಾವಿರ ಜನ ಸೇರಿ ರಾಮನಗರಿಂದ ಬೆಂಗಳೂರು ವಿಧಾನಸೌಧವರೆಗೆ ಪಾದಯಾತ್ರೆ ಮೂಲಕ ಸರ್ಕಾರಕ್ಕೆ, ರಾಜ್ಯ ಸರ್ಕಾರಕ್ಕೆ ಬಿಸಿಮುಟ್ಟುವಂಥ ಒಂದು ಹೋರಾಟ ನಡೆಸ್ತಾ ಇದ್ದೀವಿ.
ಕಾಂಗ್ರೆಸ್ ಸರ್ಕಾರಕ್ಕೆ ಬರಲಾರದ ಮುಂಚೆ ಡಿ ಕೆ ಶಿವಕುಮಾರ್ ಅವರು ಹಾಗೂ ಅವರು ಹಿಂದೆ ಇರ್ತಕ್ಕಂಥ ಘಟಾನುಘಟಿ ಮಹಾನಾಯಕರು ಕೋವಿಡ್ ಸಂದರ್ಭದಲ್ಲಿ ಜನರು ಹೊರಗಡೆ ಬರ್ತಕ್ಕಂಥ ಪರಿಸ್ಥಿತಿನೂ ಇಲ್ಲ. ಆ ಸಂದರ್ಭದಲ್ಲಿ ಮೇಕೆದಾಟು ಯೋಜನೆ ಬಗ್ಗೆ ಜನರಲ್ಲಿ ಸುಳ್ಳು ಆಶ್ವಾಸನೆ ಕೊಟ್ಟು ಸರ್ಕಾರಕ್ಕೆ ಬಂದರೆ ಕೂಡಲೇ ನಾವು ಜಾರಿ ತರ್ತೀವಿ ಅನ್ನೋ ಮಾತನ್ನು ಹೇಳಿ ಈ ರಾಜ್ಯ ಸರ್ಕಾರ ರಾಜ್ಯ ಸರ್ಕಾರಕ್ಕೆ ಏನು ಇವತ್ತು ಸರ್ಕಾರ ವಹಿಸಿಕೊಂಡಿದ್ದಾರೆ, ಅವರು ಜನರನ್ನ ಯಾಮಾರಿಸಿದ್ದಾರೆ. ಎರಡು ವರ್ಷ ಆಗಿದೆ, ಇಲ್ಲಿವರೆಗೆ ಅವರು ಬಡ್ಜೆಟಲ್ಲಿ ಯಾವುದೇ ಒಂದು ಇಷ್ಟು ಹಣವನ್ನು ತೆಗೆದಿದ್ದೀವಿ ಮೇಕೆದಾಟು ಬಗ್ಗೆ, ಇದನ್ನು ಈ ರೀತಿ ನಾವು ರೂಪುರೇಷ ಮಾಡ್ತಿದ್ವಿ ಅನ್ನೋದು ಬಿಟ್ಟು ಅವರು ಗ್ಯಾರಂಟಿ, ಆ ಗ್ಯಾರಂಟಿ, ಈ ಗ್ಯಾರಂಟಿ ಅಂತ ಹೇಳ್ತಾ ಸರ್ಕಾರದಲ್ಲಿ ಸರ್ಕಾರಕ್ಕೆ ಬರೋಕ್ಕೆ ಮುಂಚೆ ಏನು ಸುಳ್ಳು ಆಶ್ವಾಸನೆ ಕೊಟ್ಟಿದ್ರು, ಕುಡಿಯೋ ನೀರಿನ ಬಗ್ಗೆ ಆಗಲಿ, ಮೇಕೆದಾಟು ಯೋಜನೆ ಆಗಲಿ, ಮತ್ತು ರಾಜ್ಯಕ್ಕೆ ರಾಜ್ಯಕ್ಕೆ ಇರ್ತಕ್ಕಂಥ ಒಪ್ಪಂದದ ಸಮಸ್ಯೆಗಳನ್ನು ಬಗೆಹರಿಸ್ತೀನಿ ಅಂತ ಹೇಳಿ ಇಲ್ಲಿವರೆಗೆ ಯಾವುದೇ ಒಂದು ಅವರು ರೂಪುರೇಷ ಮಾಡದೆ ಅವರು ಸರ್ಕಾರದಲ್ಲಿ ನಿರ್ಲಕ್ಷ್ಯ ತೋರಿಸಿ ಅವರು ಬರೀ ಬರೀ free scheme free scheme free scheme ಅಂತೇಳಿ ಈ ರಾಜ್ಯನ ಈ ರಾಜ್ಯ ಜನರನ್ನ ಯಾಮಾರಿಸಿದ್ದಾರೆ. ನಗರ, ದೇವನಹಳ್ಳಿ, ಚಿಕ್ಕಬಳ್ಳಾಪುರ, ದೊಡ್ಡಬಳ್ಳಾಪುರ ಕುಡಿಯೋ ನೀರಿನ ಸಮಸ್ಯೆ. ಈ ಬೇಸಿಗೆ ಕಾಲ ಬಂದರೆ ಈ ಹಳ್ಳಿ ಊರಿಂದ ಹೋಗಿರ್ತಕ್ಕಂಥ ವಲಸೆ ಜನರಿಗೆ ಕುಡಿಯೋಕೆ ನೀರಿಲ್ಲದೆ ಆ ವಲಸೆ ಜನ ವಾಪಸ್ ಬರ್ತಾ ಇದ್ದಾರೆ, ನಮ್ಮ ನಮ್ಮ ಹಳ್ಳಿ ಊರಿಗೆ ವಾಪಸ್ ಬರ್ತಾ ಇದ್ದಾರೆ. ಈ ರಾಜ್ಯ ಸರ್ಕಾರ ಏನು ಕೋವಿಡಲ್ಲಿ ಏನು ಆಶ್ವಾಸನೆ ಕೊಟ್ಟಿತ್ತು, ಇಲ್ಲಿವರೆಗೆ ಅದ್ರ ಬಗ್ಗೆ ಗಮನ ಹರಿಸಿಲ್ಲ. ಅದಕ್ಕಾಗಿ ಆ ಸರ್ಕಾರಕ್ಕೆ ಎಚ್ಚರ ಕೊಡುವಂಥ ಕೆಲಸನ ಹತ್ತು ಸಾವಿರ ಜನ ರಾಮನಗರದಿಂದ ಬೆಂಗಳೂರು ವಿಧಾನಸೌಧ ಚಲೋ ಕಾರ್ಯಕ್ರಮನ ಹಮ್ಮಿಕೊಂಡು ಹಮ್ಮಿಕೊಂಡಿದ್ದೀವಿ. ನಮ್ಮ ರಾಜ್ಯಾಧ್ಯಕ್ಷರ ಆದೇಶದ ಮೇರೆಗೆ ನಾವು ಇಲ್ಲಿಂದ ಬಳ್ಳಾರಿಯಿಂದ ಕನಿಷ್ಠ ಐನೂರು ಜನ ಪಾದಯಾತ್ರೆಯಲ್ಲಿ ಭಾಗವಹಿಸ್ತಾ ಇದ್ದೀವಿ. ಈ ಮುಖಾಂತರ ಪತ್ರಿಕಾ ಮಾಧ್ಯಮದವರಿಗೆ ತಿಳಿಸೋಣ ಅಂತೇಳಿ ಈ ಪತ್ರಿಕಾಗೋಷ್ಠಿನ ಕರೆದಿದ್ದೀವಿ. ಸಂಪೂರ್ಣ ನಮ್ಮ ಒಂದು ಹೋರಾಟಕ್ಕೆ
ಇನ್ನೊಂದು ವಿಷಯ.
ಹೋರಾಟಕ್ಕೆ ತಮ್ಮ ಸಂಪೂರ್ಣ ಸಹಕಾರ ಬೇಕು, ಬೆಂಬಲಿಸಬೇಕು ನಮ್ಮನ್ನು ಅಂತ ಕೇಳ್ತಾ ನನ್ನ ಮಾತು ಮುಗಿಸ್ತಾ ಇದ್ದೀನಿ.